ಹೊನ್ನಾಳಿ ಉಪವಿಭಾಗದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನೀರು ಬಳಕೆದಾರ ಸಹಕಾರ ಸಂಘಗಳ ಪುನಶ್ಚೇತನ ಕಾರ್ಯಕ್ರಮ. ನೀರು ಬಳಕೆದಾರ ಸಂಘಗಳು ಪ್ರಾರಂಭವಾಗಿ ಇಲ್ಲಿಗೆ ಇಪ್ಪತ್ತೈದನೇ ವರ್ಷ ಆಯಿತು. ರೈತ ಬಾಂಧವರಿಗೆ, ಸದಸ್ಯರುಗಳಿಗೆ, ನೀರು ಬಳಕೆ ಮಾಡ್ತಕ್ಕಂಥ ಸದಸ್ಯರುಗಳಿಗೆ ಯಾರಿಗೂ ಸಂಘ ಇದೆ ಅನ್ನೋದೇ ಮಾಹಿತಿ ಕೆಲವರಿಗೆ ದೊರಕಿಲ್ಲ. ಹೊನ್ನಾಳಿ ಉಪವಿಭಾಗದ ಸಹಾಯಕ ಕಾರ್ಯಪಾಲಕ ಅಭಿಯಂತರಾದ ಶೇಖರಪ್ಪನವರು ಶಂಕರಪ್ಪನವರು ಅವರು ಸಹಿತ ವೇದಿಕೆ ಮೇಲೆ ಆಸೀನರಾಗಬೇಕಂತ ಕೇಳ್ಕೊಳ್ತೀನಿ.
ಶಂಕರಪ್ಪನವರು
ಪುನಶ್ಚೇತನ ಕಾರ್ಯಕ್ರಮ ನೀರು ಬಳಕೆದಾರ ಸಂಘದ ಸಂಘಗಳಿಗೆ ಕೊಡಬೇಕು ಅಂತೇಳಿ ಬಸವರಾಜಪ್ಪನವರು ನಮಗೆ ಈ ಒಂದು ಭಾಗದ ರೈತರನ್ನೆಲ್ಲ ಕರ್ಕೊಂಡು ವಾಲ್ಮೀಕಿ ಮೂರು ದಿವಸ ತರಬೇತಿ ಬಂದಿದ್ದರು. ಆವಾಗಿಂದ ಅವರು ಪ್ರಯತ್ನ ನಡೆಸಿ ಎಲ್ರಿಗೂ ಈ ಉಪಯೋಗದಲ್ಲಿ ಬರ್ತಕ್ಕಂಥ ಎಲ್ಲ ಸಂಘಗಳಿಗೂ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಬರಲಿಕ್ಕೆ ಏನೋ ಕಾರಣಾಂತರದಿಂದ ಇನ್ನೂ ಬರ್ತಾ ಇದ್ದಾರೆ. ದಯಮಾಡಿ ಇಲ್ಲಿ ಇವತ್ತಿನ ದಿವಸ ನಿಮಗೆ ಸಿಗ್ತಕ್ಕಂಥ ಉಪನ್ಯಾಸಕ ಮಾಹಿತಿಗಳನ್ನು ಎಲ್ಲರೂ ಮೊಬೈಲ್ಗಳನ್ನ ಆಫ್ ಮಾಡಿ, ಇಲ್ಲ ಸೈಲೆಂಟ್ ಮಾಡಿ ಪ್ರತಿಯೊಂದು ವಿಷಯವನ್ನು ಮನನ ಮಾಡ್ಕೊಳ್ಬೇಕು. ಮುಂದಿನ ದಿನಗಳಲ್ಲಿ ಇದೇ ರೀತಿ ನಮಗೆ ನೀರು ಸಿಗುತ್ತೆ, ಇದೇ ರೀತಿ ಹಸಿರು ಕಾಣ್ತೀವಿ, ಇದೇ ರೀತಿ ತೋಟ ಇರುತ್ತೆ, ತೋಟ ಅದು ಇದನ್ನೆಲ್ಲ ಕಾಣ್ತೀವಿ ಅನ್ನೋ ಸುಳ್ಳು. ಹವಾಮಾನ ವೈಪರೀತ್ಯದಿಂದ ಮಳೆ ಆಗೋ ಕಾಲಕ್ಕೆ ಮಳೆ ಆಗ್ತಿಲ್ಲ. ದೈವವಶಾತ್ ಈ ವರ್ಷ ಮಳೆ ಬಂದು ಡ್ಯಾಮ್ ತುಂಬಿದೆ, ಮುಂದಿನ ವರ್ಷಕ್ಕೆ ಏನೋ ಗೊತ್ತಿಲ್ಲ. ಈಗ ಆ ಒಂದು ದೃಷ್ಟಿಯಿಂದ ಇಟ್ಕೊಂಡು ನೀರು ಬಳಕೆದಾರ ಸಹಕಾರ ಸಂಘಗಳು ಆಪತ್ಕಾಲದಲ್ಲಿ ಅವೇ ಜೀವಾಳ. ಇವತ್ತು ನೀವು ಒಗ್ಗಟ್ಟನ್ನು ಪ್ರದರ್ಶಿಸಿ ನೀರು ಬಳಕೆದಾರ ಸಂಘಗಳನ್ನ ಸ್ಥಾಪನೆ ಮಾಡಿಕೊಂಡ್ರೆ ಮಾತ್ರ ನೀರು ನಿಮ್ಮದು, ಕೆನಾಲು ನಿಮ್ಮದು, ಡ್ಯಾಮು ನಿಮ್ಮದು. ಎಲ್ಲ ರೈತರ ಕೈಗೆ ಕಾನೂನುಗಳನ್ನು ಕೊಟ್ಟಿದೆ ಸರ್ಕಾರ. ನೀರಾವರಿ ಕಾಯ್ದೆ ಕೊಟ್ಟಿದೆ, ಸಹಕಾರ ಕಾಯ್ದೆ ಕೊಟ್ಟಿದೆ, ಎಲ್ಲ ಕಾನೂನುಗಳು ನಿಮ್ಮ ಕೈಗೆ ಸಿಗ್ತದೆ. ಅಧಿಕಾರಿಗಳು ನಾ ಅಧಿಕಾರಿಗಳು ಮತ್ತು ರೈತರು ಒಂದಾಗಿ ಸಹಭಾಗಿತ್ವದಲ್ಲಿ ನೀರು ನಿರ್ವಹಣೆ ಮಾಡಿಕೊಂಡು ಒಂದು ಸಂಘವನ್ನು ಸ್ಥಾಪನೆ ಮಾಡಿಕೊಂಡು ಮುಂದುವರೆದ್ರೆ ಮಾತ್ರ ನಾವು ಈ ಒಂದು ನೀರಾವರಿಯನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ಸಾಧ್ಯತೆ ಇದೆ. ಆದ್ದರಿಂದ ಸರ್ಕಾರ ಒಂದು ಸ ಒಂದು ಸಮಾಲೋಚನೆ ಮಾಡಿಬಿಟ್ಟು ಎರಡು ಸಾವಿರನೇ ಇಸ್ವಿಯಿಂದ ನೀರು ಬಳಕೆದಾರ ಸಂಘ ಹುಟ್ಟಾಗಿದೆ. ಇವತ್ತಿನವರೆಗೂ ಸಂಘಗಳಿಗೆ ಮಾಹಿತಿ ಎಲ್ಲರಿಗೂ ದೊರೆತಿಲ್ಲ, ಕೆಲವೇ ಕೆಲವು ಮಂದಿ ದೊರೆತಿದೆ. ದಯಮಾಡಿ ಪ್ರತಿಯೊಬ್ಬರು ಇದನ್ನು ಮನಗಾಣಬೇಕು. ಇವತ್ತು ಸಿ ಕೊಡ್ತಕ್ಕಂಥ ಮಾಹಿತಿಗಳನ್ನ ಅತ್ಯಮೂಲ್ಯವಾದ ಮಾಹಿತಿ ಎಲ್ಲರೂ ಮನಗಂಡು ಎಲ್ಲರೂ ಶಾಂತಿ ರೀತಿಯಿಂದ ಕೂತ್ಕೊಂಡು ಕೊನೆಯವರೆಗೂ ಕೇಳಬೇಕು.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯ ಸಿದ್ಧಿ ಪೂದೆ ಮಗೆ ವಿನಾಯಕ ಫಲದಾಯಕ ನೀನೇ ವಿನಾಯಕ. ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯೆ ಸಿದ್ಧಿ ಪೂದೆ ಮಗೆ ವಿನಾಯಕ ಫಲದಾಯಕ ನೀನೇ ವಿನಾಯಕ ಫಲದಾಯಕ ನೀನೇ ವಿನಾಯಕ. ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನೆ ಸಿದ್ಧಿ ಪೂದೆ ಮಗೆ ವಿನಾಯಕ, ಭಜನೆ ಸಿದ್ಧಿ ಪೂದೆ ಮಗೆ ವಿನಾಯಕ ಫಲದಾಯಕ ನೀನೇ ವಿನಾಯಕ ಫಲದಾಯಕ ನೀನೇ ವಿನಾಯಕ.
ಸರ್ಕಾರ ಜಲಸಂಪನ್ಮೂಲ ಇಲಾಖೆ ಜಲ ಮತ್ತು ನೆಲ ನಿರ್ವಹಣಾ ಸಂಸ್ಥೆ ವಾಲ್ಮಿ ಧಾರವಾಡ ಜಲ ನಿರ್ವಹಣೆ ಕ್ಷೇತ್ರದಲ್ಲಿ ಉನ್ನತ ಕೇಂದ್ರ. ಭದ್ರಾ ಅಚ್ಚುಕಟ್ಟು ಪ್ರದೇಶದ ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು ಸಾಸಿವೆ ವಿಭಾಗದ ವ್ಯಾಪ್ತಿಯ ನೀರು ಬಳಕೆದಾರರ ಸಹಕಾರ ಸಂಘ ಪದಾಧಿಕಾರಿಗಳಿಗೆ ಹಾಗೂ ಕಾರ್ಯದರ್ಶಿಗೆ, ರೈತ ಸದಸ್ಯರುಗಳಿಗೆ ಒಂದು ದಿನದ ಪುನಶ್ಚೇತನ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಗಾಗಿ ಆಗಮಿಸಿರ್ತಕ್ಕಂಥ ವಾಲ್ಮಿ ಸಂಸ್ಥೆಯ ನಮ್ಮ ನಲ್ಮೆಯ ಪ್ರಾಧ್ಯಾಪಕರಾದ ಬಿ ವೈ ಬಂಡೋಡ್ ಸರ್ ಅವರಿಗೆ ಈ ಒಂದು ಕಾರ್ಯಕ್ರಮದ ಸಲುವಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಸಲುವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಮುಖ್ಯ ಅವರು ಈ ಹೊನ್ನಾಳಿ ವಿಭಾಗದಲ್ಲಿ ಸುದೀರ್ಘವಾಗಿ ಹನ್ನೆರಡು ವರ್ಷಗಳ ಸೇವೆ ಸಲ್ಲಿಸಿರ್ತಕ್ಕಂಥ ಸಹಾಯಕ ನಿವೃತ್ತ ಸಹಾಯಕ ಕೃಷಿ ನಿರ್ದೇಶಕರಾದ ಎಸ್ ಪಿ ರಾಜಕೃಷ್ಣಪ್ಪರವರು ತಮಗೆ ಪ್ರವಚನ ನೀಡಲು ಆಗಮಿಸುತ್ತಾರೆ. ಅವರಿಗೂ ಸಹಿತ ಈ ಒಂದು ತರಬೇತಿ ಕಾರ್ಯಕ್ರಮದ ಸಲುವಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಸಲುವಾಗಿ ಸ್ವಾಗತವನ್ನು ಕೋರುತ್ತೇನೆ. ಸಮಾಲೋಚಕರು ಆದ ಶ್ರೀ ಸುರೇಶ್ ಕುಲಕರ್ಣಿ ಅವರು ನಿಮ್ಮೆಲ್ಲರಿಗೂ ಸಂಘಗಳ ಪುನಶ್ಚೇತನ ಬಗ್ಗೆ, ಸಂಘಗಳ ಬಲವರ್ಧನೆ ಬಗ್ಗೆ ಮಾಹಿತಿಯನ್ನು ಕೊಡಲು ಆಗಮಿಸುತ್ತಾರೆ. ಅವರಿಗೂ ಸಹಿತ ಈ ಒಂದು ತರಬೇತಿ ಕಾರ್ಯಕ್ರಮದ ಸಲುವಾಗಿ ನಿಮ್ಮ ನಿಮ್ಮೆಲ್ಲರ ಸಲುವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಸುದೀರ್ಘವಾಗಿ ಈ ಒಂದು ಬೀರಗೊಂಡನಹಳ್ಳಿ ಸಹಕಾರ ಸಂಘದ ಸಂಘವನ್ನು ಮುನ್ನಡೆಸಿಕೊಂಡು ಬಂದು ಬಂದಿರತಕ್ಕಂಥ ಎಸ್ ಬಿ ಜಿ ಬಸವನಗೌಡರು ಬಸವರಾಜಪ್ಪನವರು ಇಪ್ಪತ್ತೈದು ಇಪ್ಪತ್ತೆರಡು ವರ್ಷಗಳ ಕಾಲ ಅವರೇ ಸುದೀರ್ಘವಾಗಿ ಅಧ್ಯಕ್ಷರಾಗಿ ಈ ಸುತ್ತಮುತ್ತಲ ಎಲ್ಲ ಈ ಹೊನ್ನಾಳಿ ಉಪವಿಭಾಗದಲ್ಲಿ ಒಂದು ಇಷ್ಟು ವಯಸ್ಸಾದ್ರೂ ಅವರು ನವಯುವಕರಂತ ಓಡಾಡಿ ಕಾಡದಿಂದ ಬರ್ತಕ್ಕಂಥ ಅನುದಾನಗಳನ್ನು ತಂದು ಈ ಒಂದು ಸ್ಥಿತಿಗೆ ಸಂಘಗಳನ್ನ ಇನ್ನೂ ಜೀವಂತ ಇಟ್ಟಿರೋದಕ್ಕೆ ಅವರ ನಿದರ್ಶನ. ಅಂಥವರ ಮಾರ್ಗದರ್ಶನದಲ್ಲಿ ಯುವಕರು ಈಗ ಮುಂದೆ ಬರಬೇಕಾಗಿದೆ. ಅವರು ವಾಲ್ಮೀಕಿ ಮೂರು ದಿವಸ ತರಬೇತಿ ಬಂದಿದ್ದರು ಬಂದಿದ್ದರಿಂದ ಒಂದು ಇನ್ಸ್ಪಿರೇಷನ್ ಆಗಿ ನಾನು ನಮ್ಮ ಭಾಗದ ತಾನು ಸಾಸಿವೆ ಉಪಯೋಗದ ಎಲ್ಲ ಸಂಘಗಳಿಗೂ ಇದು ಮಾಹಿತಿ ಒದಗಿಸ್ಬೇಕಂತೇಳಿ ಅವರು ಎಲ್ಲ ಸಂಘಗಳಿಗೂ ಮಾಹಿತಿಯನ್ನು ಒದಗಿಸಿ ಈ ಒಂದು ದಿನದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅವರ ಆಶೆ ಎಕ್ಸ್ಪೆಕ್ಟೇಷನ್ಗೆ ಜನಗಳು ಇವತ್ತು ಬಂದಿಲ್ಲ, ಅವ್ರು ಬೇಸರ ಆಗಿರ್ಬೋದು, ಬರ್ತಾರೆ ಇನ್ನು ಮುಂದಾದ್ರೂ ಬರ್ತಾರೆ ಅಂತ ಎಕ್ಸ್ಪೆಕ್ಟೇಷನ್ ಇದೆ. ಆದರೆ ಅವರಿಗೆ ಕೈ ಜೋಡಿಸ್ಬೇಕು. ನೀವು ಯುವಕರು ಅಂತ ವಯಸ್ಸಾದರೂ ಈ ಒಂದು ಇಷ್ಟು ಓಡಾಡಿ ಕೆಲಸ ಸಂಘನ ಉಳಿಸ್ಕೊಂಡ್ ಬಂದಿದ್ದಾರೆ ಅಂದರೆ ಮುಂದಿನ ಯುವಕರು ಇದು ಅವ್ರ ದಾರಿಯಲ್ಲಿ ನಡಿಬೇಕು, ಸಂಘಗಳನ್ನ ಬಲವರ್ಧನೆ ಮಾಡ್ಕೋಬೇಕು. ಅವರು ಪ್ರತಿಯೊಂದು ಇದರ ವಿಷಯದಲ್ಲೂ ಕಾಡ ಆಫೀಸ್ ಆಗಲಿ ಮತ್ತೊಂದಾಗಲಿ ಎಲ್ಲ ಕಡೆ ತಾವೇ ಓಡಾಡಿ ಎಲ್ಲ ಒಂದು ಸಂಘದ ಚಟುವಟಿಕೆಗಳನ್ನು ಮಾಡ್ತಿದ್ದಾರೆ. ಅವರಿಗೆ ಈ ಒಂದು ಕಾರ್ಯಕ್ರಮ ಸಲುವಾಗಿ ಮತ್ತು ನಮ್ಮ ನಿಮ್ಮೆಲ್ಲರ ಪರವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ಇರ್ಬೋದು, ನೀರನ್ನು ಯಾವ ರೀತಿ ಸದುಪಯೋಗ ಪಡಿಸಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಗಳು ಹಲವಾರು ವಿಧ ರೀತಿಯಲ್ಲಿ ನಿಮಗೆಲ್ಲ ದೊರಕಿದಾವೆ. ಸ್ವಾತಂತ್ರ್ಯ ಸಿಕ್ಕ ನಂತರ ಸಿಕ್ಕ ನಂತರ ನಮ್ಮ ನಮ್ಮಲ್ಲಿ ಬುದ್ಧಿವಂತ ಇಂಜಿನಿಯರ್ಗಳು ಹುಟ್ಟುಕೊಂಡ್ಬಿಟ್ಟು ನಮ್ಮಲ್ಲಿ ಕೆನಾಲ್ಗಳು, ಡ್ಯಾಮ್ಗಳು ಕಟ್ಟಿ ಒಂದು ನಮ್ಮ ರೈತರು ಆಹಾರ ಆಹಾರ ಉತ್ಪಾದನೆಯಲ್ಲಿ ಉನ್ನತ ಸ್ಥಾನಕ್ಕೆ ಬರಲಿ, ಪರದೇಶಗಳಿಗೆ ನಾವು ಪರಾವಲ ಪರಾವಲಂಬಿಗಳಾಗಿದ್ವಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರಿದ್ದಾಗ. ಈಗ ಎಲ್ಲ ಸೌಕರ್ಯಗಳು ಒದಗಿದ್ರು ಸಹಿತ ಮರ್ತ್ಬಿಟ್ಟೆ, ಅವರು ಸಹಿತ ನಮ್ಮ ಸಾಸಿವೆ ವಿಭಾಗದ ಸಹಾಯಕ ಕಾರ್ಪೊರೇಟ್ ಇಂಜಿನಿಯರು ಅವರಿಗೂ ಸಹಿತ ಈ ಒಂದು ಕಾರ್ಯಕ್ರಮ ಸಲುವಾಗಿ ನಮ್ಮ ನಿಮ್ಮೆಲ್ಲರ ಸಲುವಾಗಿ ಸ್ವಾಗತವನ್ನು ಕೋರ್ತೇನೆ. ಈಗ ಪ್ರಾಸ್ತಾವಿಕವಾಗಿ ನಾನು ಹೇಳ್ತಿದ್ದು ಹೇಳೋದೇನೆಂದರೆ, ಕೆನಾಲ್ಗಳು ನಿಮ್ಮದು, ಡ್ಯಾಮ್ ಎಲ್ಲ ಕಟ್ಟಿರೋದು ನಿಮ್ಮದು, ನೀರಾವರಿ ಜಾಲ ನಿರ್ಮಾಣ ಮಾಡಿರೋದು ರೈತರ ಸಲುವಾಗಿ, ಆದರೂ ಸದುಪಯೋಗ ಮಾಡ್ಕೋಬೇಕು ಅಂತೇಳಿ ಈ ಒಂದು ಸಂಘಗಳನ್ನ ಎರಡು ಸಾವಿರನೇ ಇಸ್ವಿಯಲ್ಲಿ ಮಾನ್ಯ ನೀರಾವರಿ ಸಚಿವ, ಆಗಿನ ಕಾಲದ ನೀರಾವರಿ ಸಚಿವರಾಗಿದ್ದಂಥ ಎಚ್ ಕೆ ಪಾಟೀಲ್ರವರು ಸಂಘಗಳನ್ನ ಹುಟ್ಟಾಕಿದ್ರು, ನೀರು ಬಳಕೆದಾರ ಸಹಕಾರ ಸಂಘಗಳನ್ನ. ಯಾಕೆಂದ್ರೆ ಅದಕ್ಕೆ ಪೂರ್ವದಲ್ಲಿ ಇಂಜಿನಿಯರ್ಗಳು ಇದ್ದರು, ನೀರುಗಂಟೆಗಳಿದ್ರು, ಪರ್ಮನೆಂಟ್ ಇಂಜಿನಿಯರ್ ನೀರುಗಂಟೆಗಳಿದ್ರು, ವರ್ಕ್ ಇನ್ಸ್ಪೆಕ್ಟರ್ಗಳಿದ್ರು. ಆಗ ಅವಾಗ ಕೆನಾಲ್ ಮೇಲೆ ರೈತರು ಹೋಗೋಕೆ ಹೆದರ್ತಿದ್ರು. ಅವರು ಅವ್ರದ್ದು ಅಷ್ಟು ಕಾನೂನು ಕಟ್ಲೆ ನಮ್ಮ ಇಂಜಿನಿಯರ್ ಡಿಪಾರ್ಟ್ಮೆಂಟಿನ ವರ್ಕ್ ಇನ್ಸ್ಪೆಕ್ಟ್ರು ನೀರುಗಂಟೆಗಳಿಗೆ ರೈತರು ಕೆ ಎದುರ್ತಿದ್ರು. ಈಗ ಅವ್ರನ್ನ ಪೋಸ್ಟ್ಗಳು ತೆಗೆದುಬಿಟ್ರು ಕೆಲವೊಂದು ಇದರಿಂದ ಕಾರಣಾಂತರಗಳಿಂದ. ಆ ಪೋಸ್ಟ್ಗಳು ಹೋದ್ಮೇಲೆ ಇಂಜಿನಿಯರ್ಗಳಿಗೆ ಒಬ್ಬರೇ ಹೊಣೆಯಾಗಿ ನೀರನ್ನು ನಿರ್ವಹಣೆ ಮಾಡೋದು ಕಷ್ಟದಾಯಕ ಆಯಿತು. ಇಂಜಿನಿಯರ್ಗಳಿಗೂ ರೈತರಿಗೂ ಸ್ವಲ್ಪ ಕ್ಲಾಶಿಂಗ್ ಆಯಿತು ನೀರು ನಿರ್ವಹಣೆಯಲ್ಲಿ ಆ ಪೋಸ್ಟ್ಗಳು ಹೋದ್ಮೇಲೆ. ಅದನ್ನು ಮನಗಂಡು ಏನು ಮಾಡಿದ್ರು ಎಚ್ ಕೆ ಪಾಟೀಲರು ಇರಿಗೇಷನ್ ನೀರಾವರಿ ಸಚಿವರಾದಾಗ ಸಹಭಾಗಿತ್ವದ ನೀರು ನಿರ್ವಹಣೆ ಮಾಡಬೇಕು.
ಇದು ಇದು ನಾವು ಮಾಡಿ ಆಮೇಲೆ ಮಾಡ್ಬೋದು.
ಹೆಂಗೆ ಸಹಭಾಗಿತ್ವದ ನೀರು ನಿರ್ವಹಣೆ ಅಂದರೆ, ರೈತರು ಇದರಲ್ಲಿ ಇನ್ವಾಲ್ವ್ ಮಾಡಿಕೊಂಡು ಒಳಗೊಂಡು ಇಂಜಿನಿಯರ್ಗಳ ಜೊತೆಗೆ ಒಂದು ಬಾಂಧವ್ಯ ಬೆಳೆಸಿ ಸಹಕಾರ ಮನೋಭಾವದಿಂದ ನೀರು ನಿರ್ವಹಣೆ ಮಾಡಿದ್ರೆ ಇದು ಸಫಲ ಆಗುತ್ತೆ ಅಂತ ಮನಗೊಂಡು ಸಂಘಗಳನ್ನ ಹುಟ್ಟುಹಾಕಿದ್ರು ಎರಡು ಸಾವಿರನೇ ಇಸ್ವಿಯಲ್ಲಿ. ಕರ್ನಾಟಕ ನೀರಾವರಿ ಕಾಯ್ದೆ ಹಾಗೂ ಸಹಕಾರ ಕಾಯ್ದೆ ಎರಡೂ ಮಿಂಗಲ್ ಮಾಡಿಬಿಟ್ಟು ನಿಮ್ಮ ರೈತರಿಗೆ ಆ ಕಾನೂನನ್ನು ರೈತರ ಕೈಯಾಗ ಕೊಟ್ಬಿಟ್ಟು ಇಂಜಿನಿಯರ್ಗಳು ನಿಮಗೆ ಒಂದು ಒಬ್ಬ ಒಂದೊಂದು ಜುಡಿಕ್ಷನ್ಗೆ ಒಬ್ಬೊಬ್ಬ ಇಂಜಿನಿಯರ್ ಇರ್ತಾನೆ. ಇಡೀ ಸಬ್ ಡಿವಿಷನ್ ಅವರೊಬ್ಬರೇ ಲೀಡ್ ಮಾಡೋಕ್ಕಾಗಲ್ಲ. ಯಾಕಂದರೆ ವರ್ಕ್ ಇನ್ಸ್ಪೆಕ್ಟರ್ಗಳಿಲ್ಲ, ಇರಿಗೇಷನ್ ಇನ್ಸ್ಪೆಕ್ಟರ್ಗಳಿಲ್ಲ, ಸೌಡಿಗಳಿಲ್ಲ ಪರ್ಮನೆಂಟು. ಆಮೇಲೆಲ್ಲ ಹಂಗಾಮಿ ನೀರು ಗಂಟೆಗಳು ತೊಗೊಂಡು ಇಂಜಿನಿಯರ್ಗಳು ಕೆಲಸ ಮಾಡ್ತಿದ್ದಾರೆ. ಹಂಗಾಗಿ ತ್ರಾಸಾಗಿದ್ದರಿಂದ ನೀರು ನಿರ್ವಹಣೆಯಲ್ಲಿ ಈ ಒಂದು ಸಹಭಾಗಿತ್ವ ನಿರ್ವಹಣೆ ಜಾರಿ ನಿರ್ವಹಣೆ ಜಾರಿ ಬಂತು. ಅಲ್ಲಿಂದ ಇಲ್ಲಿವರೆಗೂ ನಾವು ಸಹಭಾಗಿತ್ವ ನಿರ್ವಹಣೆಯಲ್ಲಿ ನಾವೆಲ್ಲರೂ ಭಾಗವಹಿಸಿದ್ವ, ರೈತರು ಸಹಕಾರ ಕೊಟ್ಟಿದಾರ, ಇಂಜಿನಿಯರ್ ಸಹಕಾರ ಕೊಟ್ಟಿದಾರ. ಯಾರು ಮ ನಾ ಇಚ್ಛಾಪೂರ್ವಕವಾಗಿ ಇಂಜಿನಿಯರ್ಗಳು ಕೆನಾಲ್ ಮೇಲೆ ಕೆಲಸ ಮಾಡೋಕ್ಕೆ ಹೋಗ್ತಾ ಇಲ್ಲ. ಯಾಕೆಂದರೆ ಅವ್ರು ಒಬ್ರು ಇರ್ತಾರೆ. ಇಂಜಿನಿಯರ್ ರೈತರುಗಳು ಅನ್ನಾಥರೈಸ್ ಅಚ್ಚುಕಟ್ಟು ಮಾಡ್ಕೊಂಡ್ರೆ ರೈತರುಗಳು ಇಂಜಿನಿಯರ್ಗಳ ಮೇಲೆ ಸ್ವಲ್ಪ ದೌರ್ಜನ್ಯ ಮಾಡ್ತಾರೆ. ಈಗ ನಿಜವಾದ ಅಚ್ಚುಕಟ್ಟುದಾರರು ಯಾರು ಇಂಜಿನಿಯರ್ಗಳ ಮೇಲೆ ದೌರ್ಜನ್ಯ ಮಾಡಲ್ಲ. ಅವ್ರು ಲೇಬರ್ ಕಳಿಸಿರ್ತಾರಲ್ಲ ನೀರು ಕಾ ಆಯ್ಸಕ್ಕೆ, ಅವರೇ ದೌರ್ಜನ್ಯ ಮಾಡ್ತಾರೆ. ಅವ್ರು ಮಾತಾಡ್ತಾರೆ ವಲ್ಗರ್ ಪದಗಳೆಲ್ಲ. ಈ ಮನೋಭಾವ ಹೋಗ್ಬೇಕು. ನಾವು ನೀವು ಎಲ್ಲ ಒಂದೇ ತಾಯಿ ಮಕ್ಕಳಂಗಿದ್ರೆ ರೈತರು ಎರಡು ರೈತರು ಮತ್ತು ಇಂಜಿನಿಯರು ಎಲ್ಲ ಒಂದಾಗಿದ್ದರೆ ಮಾತ್ರ ನೀರಾವರಿ ನೀರಾವರಿ ನಿರ್ವಹಣೆಯನ್ನು ಸಫಲಗೊಳಿಸಲಿಕ್ಕೆ ಸಾಧ್ಯತೆ ಇದೆ. ಇದನ್ನೆಲ್ಲ ಗಣ್ ಮನಗಂಡ್ಬಿಟ್ಟು ನೀರಾವರಿ ಸಂಘ ಹುಟ್ಟಾಕಿದ ನಂತರ ವಾಲ್ಮೀಕಿ ಸಂಸ್ಥೆ ಅನ್ನೋದೊಂದು ಸರ್ಕಾರದಲ್ಲಿ ಏಕೈಕ ಸಂಸ್ಥೆ, ತರಬೇತಿ ಸಂಸ್ಥೆ ಇರೋದು ಇಡೀ ಧಾರವಾಡದಲ್ಲಿ, ಇಡೀ ಕರ್ನಾಟಕದಾದ್ಯಂತ ಬೀದರ್ನಿಂದ ಹಿಡಿದು ಚಾಮರಾಜನಗರವರೆಗೂ ಎಲ್ಲ ರೈತರು ಬಂದು ಅಲ್ಲಿ ತರಬೇತಿ ತೊಗೊಂಡು ಹೋಗ್ತಾರೆ. ಯಾಕೆಂದರೆ ಮನ ರೈತರಿಗೆ ಮಾಹಿತಿ ಇರೋದಿಲ್ಲ. ಪ್ರತಿಯೊಂದು ಬೆಳೆಯ ಬಗ್ಗೆ ಆಗಲಿ, ನೀರನ್ನು ಹೆಂಗೆ ಸದ್ಬಳಕೆ ಮಾಡಬೇಕು ಅನ್ನೋದಾಗಲಿ, ಕಡಿಮೆ ನೀರಲ್ಲಿ ಹೆಚ್ಚು ಹೇಗೆ ಬೆಳೆ ಬೆಳಿಬೇಕು ಅನ್ನೋದಾಗಲಿ ಮಾಹಿತಿನ ನಾವು ಕೂಲಂಕುಷವಾಗಿ ಮೂರು ದಿವಸದ ತರಬೇತಿ, ಎರಡು ದಿವಸದ ತರಬೇತಿ ಹಾಗೂ ಒಂದು ದಿವಸದ ತರಬೇತಿ ನಾವು ಇಲ್ಲಿಗೆ ನಿಮ್ಮಲ್ಲೇ ಬಂದು ಕೊಡ್ತೀವಿ. ಈ ಒಂದು ಸ ಈ ಒಂದು ಸೌಲಭ್ಯನ ಸರ್ಕಾರ ರೈತರ ಉದ್ಧಾರಕ್ಕಾಗಿ ಇದನ್ನೆಲ್ಲ ಸ್ಥಾಪನೆ ಮಾಡಿದೆ ಸ್ಥಾಪನೆ ಮಾಡಿದೆ. ಅದನ್ನು ರೈತರಿಗೆ ಇವೆಲ್ಲ ಮಾಹಿತಿಗಳು ಗೊತ್ತಿಲ್ಲ. ಏನು ವಾಲ್ಮಿ ಅಂದರೆ ಅನ್ನೋದೇ ಗೊತ್ತಿಲ್ಲ, ವಾಲ್ಮಿ ಅನ್ನೋದೇ ಗೊತ್ತಿಲ್ಲ. ಕೆಲವರು ಇತ್ತೀಚೆಗೆ ಈಗ ಬಂದಿರೋ ತರಬೇತಿ ಒಂದೊಂದ್ಸರಿ ತರಬೇತಿ ಬರ್ತಾ ಇರ್ಬೇಕು ನೀವು. ಮಾಹಿತಿಯಲ್ಲಿ ನಮ್ಮದು ನೂರ ಮೂವತ್ತೇಳು ಎಕರೆ ಜಮೀನಿದೆ ಅಲ್ಲಿ, ಲ್ಯಾಂಡು ಇರಿಗೇಷನ್ ಜಾಗ. ಅಷ್ಟು ಸರ್ಕಾರ ಅವಾಗೆಲ್ಲ ನಿರ್ಮಿಸಿ ಲ್ಯಾಂಡ್ ನಾವೆಲ್ಲ ಸಾಗುವಳಿ ಮಾಡ್ತೀವಿ, ದನ ಕಟ್ಟಿವಿ, ಎತ್ತು ಕಟ್ಟಿವಿ, ಹಸು ಕಟ್ಟಿವಿ, ಚಕ್ಕಡಿ ಗಾಡಿ ಇದೆ, ಟ್ರಾಕ್ಟ್ರಿ ಇದೆ, ಸಾಗುವಳಿ ಮಾಡ್ತೀವಿ. ವಿವಿಧ ರೀತಿಯ ಬೆಳೆಗಳನ್ನು ಕಡಿಮೆ ನೀರಿನಲ್ಲಿ ಹೆಂಗೆ ಬೆಳಿಬೇಕು ಅನ್ನೋದನ್ನು ಮಾಡೋದು ತೋರಿಸ್ತೀನಿ ನೀವು ಬಂದಾಗ. ಅಲ್ಲಿ ಇಲ್ಲಿ ಬಂದಿರೋರು ಕೆಲವೆಲ್ಲ ನೋಡಿದಿರಿ. ಆ ರೀತಿಯಾಗಿ ನೀವು ಮುಂದಿನ ದಿನಗಳಲ್ಲಿ ನೀರಿನಲ್ಲಿ ಕೆನಾಲ್, ನಿಮ್ಮ ಕೆನಾಲ್ ನೀರು ಫ್ಲೋ ಇರಿಗೇಷನಲ್ಲಿ ಯಥೇಚ್ಛವಾಗಿ ವೇಸ್ಟ್ ಆಗ್ತಾ ಇದೆ. ನಿಮಗೆಲ್ಲ ಗೊತ್ತಿದೆ, ಕೆನಾಲು ಇದ್ದ ಸ್ಥಿತಿಯಲ್ಲಿ ಇಲ್ಲ. ಮಾಡರ್ನೈಸೇಷನ್ ಒಂಬೈನೂರ ಐವತ್ತು ರೂಪಾಯಿ ಐವತ್ತು ಕೋಟಿ ಖರ್ಚು ಮಾಡಿ ಮಾಡರ್ನೈಸೇಷನ್ ಮಾಡ್ತು ಭದ್ರದಲ್ಲಿ, ಅವೆಲ್ಲ ಕೆನಾಲ್ ಮತ್ತೆ ಒಡೆದೋಗಿದ್ದಾವೆ. ಯಾಕೆ? ಜನರ ದುರಾಸೆಯಿಂದ ಕೆನಾಲು ಯಾರೋ ಅನ್ಯತ್ರ ಗುಡ್ಡ ಗಡ ದೂರದ ಪ್ರದೇಶಗಳಿಗೆಲ್ಲ ಹೊಡ್ಕೊಂಡು ನೀರು ತೊಗೊಂಡು ಹೋಗಿದ್ದಾರೆ. ಆಮೇಲೆ ಅಚ್ಚುಕಟ್ಟು ಅಲ್ದವರು ಅಚ್ಚುಕಟ್ಟು ಮಾಡಿಕೊಂಡು ನೀರು ತೊಗೋತಾ ಇದ್ದಾರೆ. ನಿಜವಾದ ಅಚ್ಚುಕಟ್ಟುದಾರರಿಗೆ ನೀರು ಸಿಗ್ತಾ ಇಲ್ಲ.
ಮಾಡರ್ನೈಸೇಷನ್ ಮಾಡಿದ್ದೆಲ್ಲ ವೇಸ್ಟ್ ಆಗಿಬಿಟ್ಟಿದೆ. ಹೊಡೆದು ಹೊಡೆದೆಲ್ಲ ಕೆನಾಲ್ ಮತ್ತೆ ಹೊಸ ಸ್ಥಿತಿ ಬಂದ್ಬಿಟ್ಟಿದೆ. ಹಂಗಾಗಿ ಜನರಲ್ಲಿ ಒಂದು ಮನ ಒಂದು ಒಳ್ಳೆಯ ಮನೋಸ್ಥಿತಿ ಬೆಳಿಬೇಕು. ಯಾವ್ದು ಕೆನಾಲು ಅದು ಒಂಬೈನೂರ ಐವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿದ್ದು ಯಾರು ದುಡ್ಡು? ರೈತರದ ಟ್ಯಾಕ್ಸ್ ಕೊಟ್ಟಿದ್ದ ದುಡ್ಡು. ಅದನ್ನೆಲ್ಲ ನಮ್ಮದು ಅನ್ನೋ ಭಾವನೆ ನಿಮ್ಗೆ ಯಾವಾಗ ಬರೋ ಎಲ್ಲಿ ತನಕ ಬರೋದಿಲ್ವೋ ಅಲ್ಲಿ ತನಕ ನಾವು ಈ ನೀರಾವರಿಯನ್ನು ಸಫಲ ಮಾಡೋಕ್ಕಾಗೋದಿಲ್ಲ. ಇಂಜಿನಿಯರ್ಗಳನ್ನು ಈಗ ಯಾರು ಹೆಚ್ಚಿಗೆ ತುಂಬ್ಕೊಂತಿಲ್ಲ ಸರ್ಕಾರದಲ್ಲಿ. ಒಬ್ಬ ಇಂಜಿನಿಯರ್ ಇರ್ತಾನೆ, ಸಬ್ ಡಿವಿಷನ್ ಒಬ್ಬ ಇಬ್ಬರು ಇರ್ತಾರೆ. ನಿಮ್ಮೆಲ್ಲರನ್ನೂ ಸಹ ನೀರು ಸಲುವಕ್ಕಾಗೋದಿಲ್ಲ. ನೀರು ಗಂಟೆಗಳಿಗೂ ಪರ್ಮನೆಂಟ್ ಇಲ್ಲ, ಅವರು ಅವರಿಗೆ ಸರಿಯಾದ ಟೈಮಿಗೆ ಸಂಬಳ ಬರೋದಿಲ್ಲ, ಹಂಗಾಮಿ ಯಾಕೆ ತೊಗೊಂಡಿದ್ದಾರೆ. ಇವೆಲ್ಲ ಸಮಸ್ಯೆ ಇರಿಗೇಷನ್ ಡಿಪಾರ್ಟ್ಮೆಂಟ್ನಲ್ಲಿ ಭಾಳ ಸಮಸ್ಯೆಗಳು ಅನುಭವಿಸ್ತಿದ್ದೀವಿ. ಇದನ್ನು ನಮ್ಮ ನೆಚ್ಚಿನ ಜನನಾಯಕರಾದಂಥ ಶಾಸಕರ ಗಮನಕ್ಕಾಗಲಿ ಮಿನಿಸ್ಟರ್ಗಳ ಗಮನಕ್ಕಾಗಲಿ ತರಬೇಕು. ನೀವು ಜನಪ್ರತಿನಿಧಿಗಳಿಗೆ ನಾವೆಲ್ಲ ಎಲೆಕ್ಷನ್ ಟೈಮಲ್ಲಿ ನಮಗೆಲ್ಲ ನಮ್ಮ ಓಟ್ನಿಂದಲೇ ಗೆದ್ದಿರ್ತಾರೆ. ನಿಮ್ಮ ಹವಾಲುಗಳನ್ನ ಹೇಳಿ ಇದನ್ನೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋಬೇಕು. ಮುಂದಿನ ದಿನಗಳಲ್ಲಿ ನಾವು ನೀರಾವರಿ ತೇರನ್ನು ಎಳಿಬೇಕು ಅಂದರೆ, ನೀರಾವರಿ ನೀವು ಒಂದು ದೇವಸ್ಥಾನದಲ್ಲಿ ತೇರು ಹೇಗೆ ಎಳಿತೀರಲ್ಲ ಹಾಗೆ ನೀರಾವರಿ ತೇರಿದು. ನೀರಾವರಿ ತೇರಿಗೆ ನಾಲ್ಕು ಚಕ್ರ, ನಿಗಮದ ಇಂಜಿನಿಯರ್ ಒಂದು ಚಕ್ರ ಆದರೆ ನೀರು ಬಳಕೆದಾರ ಸಹಕಾರ ಸಂಘ ಒಂದು ಚಕ್ರ, ಅದೇ ರೀತಿ ಕಾಡ ಆಫೀಸ್ ಒಂದು ಚಕ್ರ, ಇನ್ನೊಂದು ತರಬೇತಿ ಕೊಡೋಕೆ ನಾವು ವಾಲ್ಮೀನಲ್ಲಿದ್ದೀವಿ, ಅದೊಂದು ಚಕ್ರ. ನಾಲ್ಕು ಚಕ್ರ ಇದ್ರೆ ಒಂದು ರಥ ಎಳೆಯಕ್ಕೆ ಸಾಧ್ಯ ಇದೆ. ನೀರಾವರಿ ರಥನ ಎಳೆದು ನಾವು ನೀರಾವರಿಯನ್ನು ಸಫಲ ಮಾಡ್ಕೋಬೇಕು. ಈ ಒಂದು ಪ್ರಸ್ತಾವನೆಯೊಂದಿಗೆ ನಾನು ಸ್ವಾಗತ ಭಾಷಣವನ್ನು ಮುಗಿಸಿ ನಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಆಶಿಸಿ ನಾನು ಸ್ವಾಗತವನ್ನು ಮುಗಿಸ್ತೇನೆ. ಈಗ ಸಸಿಗೆ ನೀರು ಎರೆಯೋದ್ರ ಮುಖಾಂತರ ಉದ್ಘಾಟನೆಯನ್ನು ಮಾನ್ಯ ನಮ್ಮ ಪ್ರಾಧ್ಯಾಪಕರಾದ ಬಿ ಎ ಬಂಡವಾಳ ಸರ್ ಅವರು ವೇದಿಕೆ ಮೇಲೆ ಎಲ್ಲ ಗಣ್ಯರು ನೆರವೇರಿಸಿಕೊಡ್ಬೇಕಂತೇಳಿ ಕೇಳಿಕೊಳ್ತೇನೆ.
ಓಕೆ, ಡನ್ ಆಯಿತಾ?
ಅಧ್ಯಕ್ಷರೇ ಹಾಗೂ ಗಣ್ಯರೇ, ಊರಿನ ಗ್ರಾಮಸ್ಥರೇ, ನಾನು ಈ ಸಬ್ ಡಿವಿಷನ್ಗೆ ಬಂದು ಒಂದು ತಿಂಗಳಾಗಿರೋದ್ರಿಂದ ಇಲ್ಲಿ ಬಗ್ಗೆ ಇನ್ನೂ ಮಾಹಿತಿ ಭಾಳ ತಿಳ್ಕೊಬೇಕು. ಆದ ಕಾರಣ ನಾನು
ಹತ್ರ ಇಟ್ಕೊಳ್ಳಿ.
ಸಂಪೂರ್ಣವಾಗಿ ತಿಳಿದೇ ಏನೇನೋ ಹೇಳಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ನೋಡಿ ಮಾತಾಡ್ತೇನೆ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಮತ್ತು ವಾಲ್ಮೀಕಿ ಅಧಿಕಾರಿಗಳೇ, ಊರಿನ ನಮ್ಮ ಆನೂರಿ ಕಾಲುವೆಯ ಅಧ್ಯಕ್ಷರು, ಕಾರ್ಯದರ್ಶಿಗಳೇ ಮತ್ತು ನಮ್ಮ ರೈತರು, ಬಿನ್ನೊಳ್ಳಿ ಸಂಘದ ಸಾಹೇಬರು ಕೇಳ್ತಾರೆ, ನಿಮ್ಮ ಸಂಘದ ಎಮ್ಮ ಮಾಡ್ಕೊಂಡ್ರೆ ಮುನ್ನೂರು ನಾನ್ನೂರು ಸದಸ್ಯರ ಹೇಗೆ ಎಲ್ಲಿದ್ದಾರೆ ಅಂತ ಕೇಳ್ತಾರೆ. ಸರ್, ನಿಮ್ಮ ಹತ್ರ ಹೇಳ್ಬೇಕು, ನೀವು ಹೇಳ್ರಿ. ಎಷ್ಟು ಸರಿ ಹೋಗಿದ್ದೀನಿ, ಅಲ್ಲಿಗೆ ಹೊಡ್ತಿದ್ದೀನಿ, ಮನೆ ಮನೆಗೆ ಹೋಗಿದ್ದೀನಿ, ಅಲ್ಲಿ ನೀವು ಹೇಳ್ರಿ. ಹೋಗಿದ್ದನ್ನೆಲ್ಲ ಇಬ್ಬರಿಗೆ ಕೇಳಿ, ಇದ್ರ ಮೇಲೆ ಹೇಳೋಕ್ಕಾಗಲ್ಲ. ಆದರೂ ಈಗ ಏನೋ ನಾನು ಇಪ್ಪತ್ತೈದನೇ ವರ್ಷ ಆಯಿತು ರಾಜ್ಯೋತ್ಸವ ಮಾಡಬೇಕು ಅಂತ, ಈಗ ಆನವೇ ಕಾಲುವೆಗೆ ಇಪ್ಪತ್ತೈದು ರಾಜ್ಯೋತ್ಸವ ಮಾಡಬೇಕು ಅಂತ ಮಾಡಿದೆ. ಆದರೆ ಒಳ್ಳೆ ಉನ್ನತ ಮಟ್ಟದ ಸೇರ್ತಾರೆ ಅಂತ ಮಾಡಿದ್ದೆ, ಆದ್ರೆ ಕೇಳಿಲ್ಲ. ಅದು ಒಳ್ಳೇದಾಯ್ತು. ಇದು ಒಂದು ಇದಕ್ಕೆ ಕಾರಣಕರ್ತರು ಯಾರು ಅಂದರೆ ಸರ್ಕಾರ. ಹೆಂಗೆಂದರೆ ಒಳ್ಳೆ ಒಳ್ಳೆ ಕಡಲಾಗಿ ಯಾರು ಅಧಿಕಾರಿಗಳಿಲ್ಲ. ಡಿವಿಷನ್ನಾಗೆ ಮೂರು ತಿಂಗಳು ಬರ್ತಾರೆ. ಈಗ ಅಧಿಕಾರಿಗಳು ಏನು ಮಾಡ್ತಾರೆ? ಆಮೇಲೆ ಸಂಘಕ್ಕೆ ಗೈಡೆನ್ಸ್ ಕೊಡೋಲ್ಲ. ಹಿಂದೆ ಎರಡು ಸಾವಿರದ ಹದಿನಾಲ್ಕರಾಗೆ ಮೊನ್ನೆ ನಮ್ಮ ಅಣ್ಣ ಅಣ್ಣಯ್ಯರು ನಾನು ಸೇರ್ಕೊಂಡು ಜೀಪ್ನ ಹೋಗ್ತಾ ಇದ್ವಿ. ಹೆಂಗೆ ಸಂಘ ಬೆಳೆಸ್ಬೇಕು ಅಂತ ಜೀಪ್ ಕೊಡೋರು. ಜೀಪ್ ತಗೊಂಡು ಅಣ್ಣಯ್ಯ, ನಾವು, ಉಡುಪ ಸಾಹೇಬರು ಪ್ರತಿ ಥರ ಸಂಘ ಹೋಗಿದ್ವಿ. ಒಂದು ಒಂದು ವರ್ಷಕ್ಕೆ ನಾಲ್ಕು ಸರಿ ನೋಟಿಸ್ ಕೊಡೋರು ಆ ಸಂಘಕ್ಕೆ. ಈಗ ಕೇಳೋದೇ ಗೊತ್ತಿಲ್ಲ. ಸಂಘ ಏನಪ್ಪ ಅಂತ ಕೇಳೋದೇ ಗೊತ್ತಿಲ್ಲ. ಆ ಮಟ್ಟಕ್ಕೆ ಆಗಕ್ಕೆ ಈ ಸಂಘಗಳು ಇಲ್ಲಿ ಬಂದ ಅಂತೇಳಿ ನಾನು ಎರಡು ಮಾತಾಡಿ ಮುಗಿಸ್ತೇನೆ.